ಹಿಂದೂ ಬಾಂಧವರನ್ನು ಒಗ್ಗಟ್ಟಿಸುವ ಉದ್ದೇಶದಿಂದ ಮತ್ತು ಹಿಂದೂ ಧರ್ಮದ ಬಗ್ಗೆ ಜನರಲ್ಲಿ ಜಾಗೃತಿ ಮೂಡಿಸುವ ಉದ್ದೇಶದಿಂದ ಹಿಂದೂ ಸಮಾಜೋತ್ಸವ ಆಯೋಜನಾ ಸಮಿತಿ ಚಂದಾಪುರ ನಗರ ವತಿಯಿಂದ ಜನವರಿ ಹನ್ನೊಂದರಂದು ಸಂಜೆ ನಾಲ್ಕು ಗಂಟೆಗೆ ಪ್ರಪ್ರಥಮ ಬಾರಿಗೆ ಅತ್ತಿಬೆಲೆಯ ಶ್ರೀ ಜಯಭಾರತಿ ಶಿಕ್ಷಣ ಸಂಸ್ಥೆ ಆವರಣದಲ್ಲಿ ಹಿಂದೂ ಸಮಾಜೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಸಕಾಲಕ್ಕೆ ಅತ್ತಿಬೆಲೆ ಸುತ್ತಮುತ್ತಲಿನ ಗ್ರಾಮಗಳ ಹಿಂದೂ ಬಾಂಧವರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸುವ ಮೂಲಕ ಈ ಹಿಂದೂ ಹಬ್ಬವನ್ನು ಯಶಸ್ವಿಗೊಳಿಸುವಂತೆ ಹಿಂದೂ ಸಮಾಜೋತ್ಸವ ಆಯೋಜನಾ ಸಮಿತಿ ಚಂದಾಪುರ ನಗರದ ಸದಸ್ಯರು ಸಾರ್ವಜನಿಕವಾಗಿ ಮನವಿ ಮಾಡಿದರು. ಇನ್ನು ಸಂಜೆ ಮೂರು ಗಂಟೆಗೆ ಅತ್ತಿಬೆಲೆ ಸರ್ಕಾರಿ ಬಾಲಕರ ಶಾಲೆಯ ಮೈದಾನದಿಂದ ಶೋಭಾಯಾತ್ರೆ ಹೊರಟು ನಂತರ ಅತ್ತಿಬೆಲೆ ಪ್ರಮುಖ ರಸ್ತೆಗಳಲ್ಲಿ ಸಂಚರಿಸಲಿದೆ. ನಂತರ ಸಂಜೆ ನಾಲ್ಕು ಗಂಟೆಗೆ ಅತ್ತಿಬೆಲೆಯ ಶ್ರೀ ಜಯಭಾರತಿ ಶಿಕ್ಷಣ ಸಂಸ್ಥೆ ಆವರಣದಲ್ಲಿ ವೇದಿಕೆ ಕಾರ್ಯಕ್ರಮ ಆಯೋಜಿಸಲಾಗಿದೆ. ಇನ್ನು ಈಗಾಗಲೇ ಅತ್ತಿಬೆಲೆಯ ಪ್ರಮುಖ ರಸ್ತೆಯಲ್ಲಿ ಕೇಸರಿ ತೋರಣಗಳಿಂದ ಅಲಂಕೃತ ಮಾಡಲಾಗಿರುವ ದೃಶ್ಯ ಕಂಡುಬಂತು.
ನಾಳೆ ಅಂದರೆ ದಿನಾಂಕ ಹನ್ನೊಂದು ಒಂದು ಎರಡು ಸಾವಿರದ ಇಪ್ಪತ್ತಾರರಂದು ಅತ್ತಿಬೆಲೆಯಲ್ಲಿ ಹಿಂದೂ ಹಬ್ಬ. ಯಾಕಂದರೆ ಅತ್ತಿಬೆಲೆ ಗ್ರಾಮದಲ್ಲಿ ನಾಳೆ ಚನ್ನಾಪುರ ನಗರ ನಗರ ಘಟಕದ ವತಿಯಿಂದ ಹಿಂದೂ ಸಮಾಜೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಮೊದಲನೇದಾಗಿ ಶೋಭಾಯಾತ್ರೆ, ಹಿಂದೂಗಳ ಒಗ್ಗೂಡಿಕೆಯಿಂದ ಶೋಭಾಯಾತ್ರೆ ಪ್ರಾರಂಭವಾಗುತ್ತದೆ. ಎಲ್ಲಂದರೆ ಮಿಡ್ಲ್ ಸ್ಕೂಲ್ ಗ್ರೌಂಡು ನಮ್ಮ ಪೊಲೀಸ್ ಸ್ಟೇಷನ್ ಪಕ್ಕದಲ್ಲಿ ಅಲ್ಲಿ ಪ್ರಾರಂಭಗೊಂಡು ನಮ್ಮ ಬಾರ್ಡ್ರಿಗೆ ಹೋಗಿ ಬಾರ್ಡ್ರಿಂದ ಮತ್ತೆ ನಮ್ಮ ಜಯಭಾರತಿ ವಿದ್ಯಾಸಂಸ್ಥೆಯಲ್ಲಿ ಬಂದು ಶೋಭಾಯಾತ್ರೆ ಕೊನೆಗೊಳ್ಳುತ್ತದೆ. ಶೋಭಾಯಾತ್ರೆ ಕೊನೆಗೊಂಡಾದ್ಮೇಲೆ ನಮ್ಮ ಮಂಜುನಾಥ ಸ್ವಾಮೀಜಿ ಅವರು ಬಂದು ನಮಗೆ ನಮ್ಮ ಹಿಂದೂ ಜಾಗೃತಿ ಬಗ್ಗೆ ಭಾಷಣ ಇದೆ ಅವ್ರದ್ದು. ಮತ್ತು ಅದೇ ರೀತಿ ಮಾದಾರ ಮಾದಾರ ಚೆನ್ನಯ್ಯ ಸ್ವಾಮೀಜಿಗಳು ಸಹ ನಾಳೆ ಅತ್ತಿಬೆಲೆ ಗ್ರಾಮಕ್ಕೆ ಬರ್ತಾ ಇದ್ದಾರೆ. ಎಲ್ಲ ಹಿಂದೂಗಳು ಒಗ್ಗೂಡಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸೋಣ. ಮತ್ತು ಎಲ್ಲರಿಗೂ ಒಂದು ನಾಳೆ ಪ್ರತಿಯೊಬ್ಬ ಹಿಂದೂಗೂ ಒಂದು ರೀತಿಯಲ್ಲಿ ಹೇಳ್ಬೇಕಂದ್ರೆ ಒಂದು ಹೆಮ್ಮೆ ಪಡುವಂಥ ದಿನ. ಯಾಕಂದ್ರೆ ನಮ್ಮ ಕಾಲಘಟ್ಟದಲ್ಲಿ ನಾವು ಒಂದು ಕಾರ್ಯಕ್ರಮ ಕಣ್ಣಲ್ಲಿ ನೋಡ್ತಾ ಇದ್ದೀವಲ್ಲ, ಅದು ನಮ್ಮ ಸೌಭಾಗ್ಯ. ಎಲ್ಲ ಹಿಂದೂಗಳು ಅಣ್ಣ ತಮ್ಮಂದ್ರ ರೀತಿಯಲ್ಲಿ ಒಂದ್ಗೂಡಿ ನಮ್ಮ ಹಿಂದೂ ಸಮಾಜೋತ್ಸವವನ್ನು ಯಶಸ್ವಿಗೊಳಿಸೋಣ, ಎಲ್ಲರೂ ಭಾಗವಹಿಸೋಣ, ನಾವು ಬರೋಣ, ನಮ್ಮ ಜೊತೆಯಲ್ಲಿ ಇವ್ರನ್ನ ಕರೆತರೋಣ ಅಂತ ಅಂತ ಹೇಳ್ತಾ ನಾನು ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಭಾರತ್ ಮಾತಾ.
ಇದೇ ಭಾನುವಾರ ನಾಳೆ ಹನ್ನೊಂದನೇ ತಾರೀಕು ಮೂರು ಗಂಟೆಗೆ ಚಂದಾಪುರ ನಗರ ವಿಭಾಗದ ಅತ್ತಿಬೆಲೆ ಮಂಡಲದಲ್ಲಿ ಹಿಂದೂ ಸಮಾಜೋತ್ಸವ ಕಾರ್ಯಕ್ರಮವನ್ನು ಮಿಡ್ಲ್ ಸ್ಕೂಲು ಶಾಲೆಯಿಂದ ಪ್ರಾರಂಭವಾಗಿ Attibele toll gate U turn ತಗೊಂಡು ಜಯಭಾರತಿ ಶಿಕ್ಷಣ ಸಂಸ್ಥೆಯಲ್ಲಿ ನಾಳೆ ನಾಲ್ಕು ಗಂಟೆಗೆ ಒಂದು ದೊಡ್ಡ ಕಾರ್ಯಕ್ರಮ ಹಿಂದೂಗಳ ಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಹಂಗಾಗಿ ದಯವಿಟ್ಟು ತಾವು ಬನ್ನಿ, ತಮ್ಮ ಸ್ನೇಹಿತರನ್ನು ಕರೆತನ್ನು ತಮ್ಮ ಕುಟುಂಬವನ್ನು ಕರೆತರಬೇಕು. ಇದು ಇಡೀ ನಮ್ಮ ಭಾರತದ ಒಂದು ಹಬ್ಬ, ಒಂದು ಹಿಂದೂಗಳ ಹಬ್ಬ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ. ಮತ್ತೆ ಬರ್ ಬರ್ತಕ್ಕಂಥ ಎಲ್ಲ ಹಿಂದೂಗಳಿಗೂ ಊಟದ ವ್ಯವಸ್ಥೆ ಮತ್ತೆ ಎಲ್ಲ ವ್ಯವಸ್ಥೆಗಳು ಸಹ ನಮ್ಮ ಅತ್ತಿಬೆಲೆ ಮಂಡಲದ ಹಿಂದೂ ಸಮಾಜೋತ್ಸವ ಕಾರ್ಯ ಮಾಡಿ ಏರ್ಪಡಿಸಿದ್ದಾರೆ. ಹಂಗಾಗಿ ತಾವು ದಯವಿಟ್ಟು ಎಲ್ಲರೂ ಬರ್ಬೇಕಂತೇಳಿ ಈ ಸಂದರ್ಭದಲ್ಲಿ ತಮ್ಮ ವಾಹಿನಿ ಮುಖಾಂತರ ಎಲ್ರಿಗೂ ಶುಭಾಶಯಗಳನ್ನ ಕೋರ್ತಾ ಇದ್ದೀನಿ. ಬರ್ಬೇಕಂತ ಹೇಳ್ಬಿಟ್ಟು ಮನವಿಯನ್ನು ಮಾಡ್ಕೊಳ್ತಾ ಇದ್ದೀನಿ.
ಹಿಂದೂ ಸಮಾಜೋತ್ಸವ ಕಾರ್ಯಕ್ರಮ ನಾಳೆ ಅತ್ತಿಬೆಲೆ ಗ್ರಾಮದಲ್ಲಿ ಮೂರು ಗಂಟೆಗೆ ಪ್ರಾರಂಭವಾಗ್ತದೆ.
ಬಹುಶಃ ದಕ್ಷಿಣ ಭಾರತದಲ್ಲಿ ಪ್ರಥಮ ಬಾರಿಗೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ನೂರನೇ ವರ್ಷದ ಆಚರಣೆ ಏನು ನಡೀತಾ ಇದೆ, ಆಚರಣೆ ಅಂಗವಾಗಿ ಹಿಂದೂ ಸಮಾಜೋತ್ಸವ ಕಾರ್ಯಕ್ರಮಗಳು ಇಡೀ ದೇಶಾದ್ಯಂತ ನಡೀತಾ ಇದ್ದಾವೆ. ಅದರಲ್ಲಿ ದಕ್ಷಿಣ ಭಾರತದಲ್ಲಿ ಇದೇ ಮೊದಲ ಬಾರಿಗೆ ಪ್ರಥಮವಾಗಿ ಅತ್ತಿಬೆಲೆ ಗ್ರಾಮದಲ್ಲಿ ಹಿಂದೂ ಸಮಾಜೋತ್ಸವ ಕಾರ್ಯಕ್ರಮ ನಡೀತಾ ಇದೆ. ಆ ನಂತರ ಬೇರೆ ಬೇರೆ ಭಾಗಗಳಲ್ಲಿ ಹಿಂದೂ ಸಮಾಜೋತ್ಸವ ಕಾರ್ಯಕ್ರಮಗಳು ನಡೀತವೆ. ಆದರೆ ಅದಕ್ಕೆ ಪ್ರಥಮವಾಗಿ ಮೊದಲನೇ ಕಾರ್ಯಕ್ರಮ ಅತ್ತಿಬೆಲೆಯಿಂದನೇ ಕರ್ನಾಟಕದ ಈ ಗಡಿ ಭಾಗ ಇದೆಯಲ್ಲ, ಇಲ್ಲಿಂದಲೇ ಪ್ರಾರಂಭ ಆಗ್ತಾ ಇದೆ. ಹಿಂದೂ ಸಮಾಜೋತ್ಸವ ನಡೆಸೋದರ ಮುಖ್ಯ ಉದ್ದೇಶ ಏನಂದ್ರೆ ಹಿಂದೂಗಳನ್ನ ಒಗ್ಗೂಡಿಸುವಂಥದ್ದು. ಜಾತಿ, ಮತ, ಭಾಷೆ ಇದನ್ನೆಲ್ಲ ಮರೆಸಿ ನಾವೆಲ್ಲ ಹಿಂದೂಗಳು ಅನ್ನೋ ಭಾವನೆಯನ್ನ ಜನರಲ್ಲಿ ಮೂಡಿಸುವಂಥ ಪ್ರಯತ್ನ. ಅದಕ್ಕಾಗಿ ಹಿಂದೂ ಸಮಾಜೋತ್ಸವ ಕಾರ್ಯಕ್ರಮ ನಡೀತಾ ಇದೆ. ಯುವಕರಲ್ಲಿ ಧಾರ್ಮಿಕ ಮತ್ತು ಹಿಂದುತ್ವ ಬಗ್ಗೆ ಜಾಗೃತಿ ಮೂಡಿಸುವಂಥದ್ದು. ಈ ದೇಶದಲ್ಲಿ ಹಿಂದೂ ಮತ್ತು ಹಿಂದುತ್ವ ಎಲ್ಲಿವರೆಗೂ ಬಲಿಷ್ಠವಾಗಿರ್ತದೋ, ಗಟ್ಟಿಯಾಗಿರ್ತದೋ ಅಲ್ಲಿವರೆಗೂ ಮಾತ್ರನೇ ಈ ದೇಶದಲ್ಲಿ ಪ್ರಜಾತಂತ್ರ ವ್ಯವಸ್ಥೆ, ಸಂವಿಧಾನ ಭದ್ರವಾಗಿರೋದು. ಹಂಗಾಗಿ ಈ ದೇಶದ ಸಂವಿಧಾನ ರಕ್ಷಣೆಗಾಗಿ, ಸ್ವಾತಂತ್ರ್ಯ ಸ್ವಾತಂತ್ರ್ಯದ ಉಳಿವಿಗಾಗಿ ಆ ಹಿಂದೂಗಳು ಈ ಹಿಂದುತ್ವ ಎರಡೂ ಗಟ್ಟಿಯಾಗಬೇಕು. ಆ ದಿಕ್ಕಿನಲ್ಲಿ ರಾಷ್ಟ್ರ ಕಟ್ಟುವಂಥ ನಿರ್ಮಾ ರಾಷ್ಟ್ರ ನಿರ್ಮಾಣ ಮಾಡುವಂಥ ಪ್ರಯತ್ನ, ಆ ಜಾಗೃತಿಯನ್ನು ಮೂಡಿಸುವಂಥ ಕೆಲಸ ಹಿಂದೂ ಸಮಾಜೋತ್ಸವ ಕಾರ್ಯಕ್ರಮಗಳಲ್ಲಿ ನಡೀತದೆ. ಪ್ರತಿಯೊಬ್ಬ ಹಿಂದೂ ಪ್ರತಿ ಮನೆಯಿಂದನೂ ಸಹ ಸಹ ಸ್ವಯಂ ಪ್ರೇರಿತವಾಗಿ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳುವುದರ ಮೂಲಕ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕು. ನಾವೆಲ್ಲ ಹಿಂದೂಗಳು ಅನ್ನೋ ಭಾವನೆಯನ್ನ ಆ ಅದ ಆ ಒಂದು ಹಿಂದುತ್ವದ ಗಟ್ಟಿತನ ಆಗಬೇಕಾದ್ರೆ ನೀವೆಲ್ಲರೂ ಸ್ವಯಂ ಪ್ರೇರಿತವಾಗಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಭಾಗವಹಿಸಬೇಕಾಗಿ ನಾನು ಮನವಿ ಮಾಡ್ತಾ ಇದ್ದೀನಿ.
ಒಬ್ಬ ಭಾರತೀಯನಾಗಿ ಹಾಗೂ ಈ ಭಾರತದ ಮಣ್ಣಲ್ಲಿ ಹಿಂದೂವಾಗಿ ಹುಟ್ಟಿದ್ದಕ್ಕೆ ನಾನು ಭಾಳ ಹೆಮ್ಮೆ ಪಡ್ತೇನೆ. ಹಿಂದೂಗಳ ಬಗ್ಗೆ ಇವತ್ತು ಏನು ಈ ಹಿಂದೂ ಸ ಸಮಾಜೋತ್ಸವ ಮಾಡ್ತಾ ಇದ್ದಾರೆ, ಇದು ಬರೀ ಸಮಾಜೋತ್ಸವ ಅಲ್ಲ, ಇದು ಹಿಂದೂಗಳ ಹಬ್ಬ ಹಾಗೂ ಹಿಂದೂಗಳ ಜ ಕರ್ತವ್ಯ. ಎಲ್ಲ ಹಿಂದೂಗಳು, ಎಲ್ಲರೂ ಭಾರತೀಯರು, ಭಾರತದ ಮಣ್ಣಲ್ಲಿ ಹುಟ್ಟಿರುವಂಥ ಎಲ್ಲ ಹಿಂದೂಗಳು ಈ ಒಂದು ಅವಕಾಶವನ್ನು ಸದುಪಯೋಗ ಪಡಿಸ್ಕೊಂಡು ದಯವಿಟ್ಟು ಎಲ್ಲರಲ್ಲಿ ಮನವಿ ಮಾಡ್ತೇನೆ, ಎಲ್ಲರೂ ಈ ಕಾರ್ಯಕ್ರಮಕ್ಕೆ ಬಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಎಂದು ಎಲ್ಲರಲ್ಲಿ ಮನವಿ ಮಾಡ್ತೇನೆ.
ದಿನಾಂಕ ಹನ್ನೊಂದು ಒಂದು ಎರಡು ಸಾವಿರದ ಇಪ್ಪತ್ತಾರು ಅಂದರೆ ಭಾನುವಾರ ನಾಳೆ ನಮ್ಮ ಅತ್ತಿಬೆಲೆಯಲ್ಲಿ ಹಿಂದೂ ಸಮಾಜೋತ್ಸವ ಕಾರ್ಯಕ್ರಮ ವಿಜೃಂಭಣೆಯಿಂದ ನಡೆಸಲು ಎಲ್ಲ ಹಿಂದೂ ಬಾಂಧವರು ಒಂದಾಗಿ ಈ ಒಂದು ಕಾರ್ಯಕ್ರಮ ಕಾರ್ಯಕ್ರಮವನ್ನು ಅರೇಂಜ್ ಮಾಡಿದ್ದೀವಿ. ಅದರಲ್ಲೂ ಸಂಘದ ವತಿಯಿಂದ ಹಾಗೂ ಎಲ್ಲ ಹಿಂದೂ ಬಾಂಧವರು ಸಹ ಸೇರಿ ನಾಳೆ ಸಂಜೆ ಮೂರು ಗಂಟೆಗೆ ಮಿಡ್ಲ್ ಸ್ಕೂಲ್ ಗ್ರೌಂಡಿಂದ ಸ್ಟಾರ್ಟ್ ಆಗಿ ಅತ್ತಿಬೆಲೆಯಿಂದ ಅತ್ತಿಬೆಲೆಯಲ್ಲಿ ಶೋಭಾಯಾತ್ರೆಯನ್ನು ಹಮ್ಮಿಕೊಳ್ಳಲಾಗಿದೆ. ಮತ್ತು ನಾಲ್ಕು ಗಂಟೆಗೆ ಶ್ರೀ ಜಯಭಾರತಿ ಶಾಲೆಯಲ್ಲಿ ಎಲ್ಲ ಹಿಂದೂ ಬಾಂಧವರೊಂದಿಗೆ ಹಾಗೂ ಸ್ವಾಮೀಜಿಗಳು ಸಹ ಆಗಮಿಸ್ತಾರೆ. ಮಂಜುನಾಥ ಸ್ವಾಮಿಗಳು ಮತ್ತು ನಮ್ಮ ಚಿತ್ರದುರ್ಗದ ಮಠದ ಸ್ವಾಮಿಗಳು ಸಹ ಆಗಮಿಸ್ತಾ ಇದ್ದಾರೆ, ಮಾದರ ಚೆನ್ನೈ ಸ್ವಾಮಿಗಳು. ಹಂಗಾಗಿ ದಯವಿಟ್ಟು ಎಲ್ಲ ಹಿಂದೂ ಬಾಂಧವರು ಒಂದಾಗಿ ನಮ್ಮ ಹಿಂದೂಗಳ ಒಗ್ಗಟ್ಟನ್ನು ಪ್ರದರ್ಶಿಸುವ ನಿಟ್ಟಿನಲ್ಲಿ ಸಹ ಈ ಒಂದು ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿದೆ. ದಯವಿಟ್ಟು ಎಲ್ಲ ಹಿಂದೂಗಳು ಮತ್ತೊಮ್ಮೆ ಮಗದೊಮ್ಮೆ ತಮ್ಮಲ್ಲಿ ವಿನಂತಿ ಮಾಡ್ತೀನಿ, ಎಲ್ಲ ಹಿಂದೂಗಳ ಒಟ್ಟಾಗೋಣ, ಎಲ್ಲರೂ ಸೇರಿ ನಮ್ಮ ಹಿಂದೂ ಸಮಾಜವನ್ನು ಜಾಗೃತಿಗೊಳಿಸೋಣ ಅನ್ನೋ ನಿಟ್ಟಿನಲ್ಲಿ ಈ ಕಾರ್ಯಕ್ರಮ ನಡೀತಾ ಇದೆ. ದಯವಿಟ್ಟು ಎಲ್ಲ ಬನ್ನಿ, ತಪ್ಪದೇ ಎಲ್ಲ ನಿಮ್ಮ ಕುಟುಂಬದ ಪರಿವಾರವಾಗಿ ಬರಬೇಕಂತ ತಮ್ಮಲ್ಲಿ ಸವಿನಯ ಮನವಿ.